ಮಾನ್ಯ ಬಂಧುಗಳೇ, ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಈ ಸಮೀಕ್ಷೆ ಒಂದು ಗೊಂದಲದ ಗೂಡು, ಹಲವಾರು ರೀತಿಯ ಗೊಂದಲಗಳು ಇದರಲ್ಲಿದೆ. ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ನಮಗಿರುವ ಗೊಂದಲಗಳನ್ನು ಕೂಡ ಪರಿಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ ಅಧ್ಯಕ್ಷರನ್ನು ಭೇಟಿ ಮಾಡಲಿಕ್ಕೆ ನಾವು ಬಂದಿದ್ವಿ. ಅವರಿಗೆ ಒಂದು ಮೆಮೊರಂಡಮ್ ಕೂಡ ಕೊಟ್ಟಿದ್ದೇವೆ. ಈಗ ವಿಷಯ ಏನಂತಂದ್ರೆ, ಬ್ರಾಹ್ಮಣ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಒಕ್ಕಲಿಗ, ಕುರುಬ, ಹೀಗೆ ಯಾದವ ಎಲ್ಲರನ್ನು ಸೇರಿಸಿದ್ರು. ವಿಶೇಷವಾಗಿ ದಲಿತರನ್ನು ಕ್ರಿಶ್ಚಿಯನ್ಗೆ ಸೇರಿಸಿ ಒಲಿಯ ಕ್ರೈಸ್ತ, ಮಾದಿಗ ಕ್ರೈಸ್ತ, ಬಂಜಾರ ಕ್ರೈಸ್ತ, ಬೋವಿ ಕ್ರೈಸ್ತ, ಹೀಗೆ ಎಲ್ಲವನ್ನು ಸೇರಿಸಿದ್ರು. ಹೋರಾಟಗಳ ಪ್ರಾರಂಭ ಆಯಿತು. ಪ್ರಭಾವಿ ಸಮುದಾಯಗಳು ಹೋರಾಟಕ್ಕೆ ಇಳಿದಾಗ ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಂತ ಹೇಳಿದ್ರು. ಆದರೆ ಪರಿಶಿಷ್ಟ ಜಾತಿ ವರ್ಗಗಳದು ಹೈಡ್ ಮಾಡಿಲ್ಲ. ಇದು ಮತ್ತೆ ಗೊಂದಲ ಪ್ರಾರಂಭ ಆದಮೇಲೆ ನಾವು ಬಂದು ಅದನ್ನು ಹೈಡ್ ಮಾಡಿಲ್ಲ ಯಾಕೆ ಅಂತ. ಈಗ ಅವರೊಂದು ಮಾತು ಹೇಳಿದ್ರು, ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಷ್ಟೇ, ನಿಮಗೆ ಕಾಣಲ್ಲ, ಅದು ನಮಗೆ ಕಾಣ್ತವೆ ಅಂತ. ನಮಗೆ ಕಾಣ್ತವೆ, ನಿಮಗೆ ಕಾಣಲ್ಲ ಅಂತ. ಅಂದ್ರೆ ಅರ್ಥ ಏನು? ಅದನ್ನು ಕೂಡ ಕೈ ಬಿಟ್ಟಿಲ್ಲ, ಸಂಪೂರ್ಣ ಕೈ ಬಿಟ್ಟಿಲ್ಲ. ಮತ್ತು ನಮ್ಮದು ಹೈಡ್ ಮಾಡಿಲ್ಲ ಯಾಕೆ ಅಂತಂದ್ರೆ, ಈಗ ನಾವು ಕೇಳಿದ್ವಿ, ಅದನ್ನು ಹೈಡ್ ಮಾಡೋದಾದ್ರೆ ನಮ್ಮದು ಮಾಡಿ ಅಂತ ಕೇಳಿದ್ವಿ. ಈಗ ಸುತ್ತಿ ಬಳಸಿ ಮಾತುಗಳನ್ನು ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ನಾವು ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ವೋ, ಅವ್ರು ಹೇಳಿದ್ದು ನಮಗೆ ಅರ್ಥ ಆಗಲ್ವೋ ಗೊತ್ತಾಗಿಲ್ಲ. ಯಾಕೆ ಅಂತಂದ್ರೆ, ಯಾವ ರೀತಿ ಹೇಳಿದ್ರು ಅಂತಂದ್ರೆ, ಮೂಲ ಜಾತಿ ಕ್ರೈಸ್ತರಾಗಿ ಯಾರು ಕನ್ವರ್ಟ್ ಆಗ್ತಾರೆ ಅವರ ಮೂಲ ಜಾತಿ ಹಾಗೆ ಉಳಿತದೆ ಅಂತಾರೆ ಅವರು. ಅದೇ ಉಳಿತದೆ? ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡನೇದು, ಅವರು ಅವರದೆಲ್ಲ ಅಂಕಿಅಂಶಗಳು ಬಂದ ಮೇಲೆ ಅವರಿಗೆ ಮೂಲ ಜಾತಿಯಲ್ಲೇ ನಾವು ಸವಲತ್ತುಗಳನ್ನು ಕೊಡಬೇಕಾ ಅಥವಾ ಬೇರೆ ಕೊಡ್ಬೇಕಾ ಅನ್ನೋದನ್ನು ತೀರ್ಮಾನ ಮಾಡ್ತೀವಂತ. ಇವ್ರು ಯಾರು ತೀರ್ಮಾನ ಮಾಡೋಕ್ಕೆ? ಕೋರ್ಟ್ ತೀರ್ಮಾನ ಮಾಡಿದೆ, ದೇಶದ ಮುಂದೆ ಇದೆ. ಈಗ ದಲಿತರು ಒಂದು ಸಮಯ ಕ್ರೈಸ್ತರಿಗೆ ಸೇರಿದ್ರೆ ದಲಿತ ಕ್ರೈಸ್ತರು ಅಂತ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಕ್ರೈಸ್ತ is A ಕ್ರೈಸ್ತ ಓನ್ಲಿ. ಹಿಂಗಿರುವಾಗ ಇಲ್ಲಿ ಗೊಂದಲ ಇದೆ. ಒಟ್ಟಾರೆ ಹೇಳೋದಾದ್ರೆ ಈ ಆಯೋಗವನ್ನ ಈ ಆಯೋಗದಲ್ಲಿ ಇರ್ತಕ್ಕಂಥವರೇ ನಡೆಸ್ತಾ ಇಲ್ಲ.
ಈ ಆಯೋಗವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಎಲ್ಲೋ ಇದೆ. ಇದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಒಂದು. ಎರಡನೇದೇನಂತಂದ್ರೆ, ಇದು ಹಿಂದೂಗಳಿಗೆ ಮಾತ್ರ ಸೀಮಿತವಾ? ಕ್ರಿಶ್ಚಿಯನ್ ಸೇರಿಸೋದು ಹಿಂದೂ ಜಾತಿಗಳಿಗೆ ಮಾತ್ರ
ಅಲ್ಲ, ಪರಿಶಿಷ್ಟರಿಗೆ.
ಅಲ್ಲಲ್ಲ, ಹಿಂದೂಗಳಿಗೂ ಸೇರಿ. ಅಂದ್ರೆ ಹಿಂದೂ ಜಾತಿಗಳು ಪರಿಶಿಷ್ಟರು ಹಿಂದೂಗಳೇ. ಮತ್ತೆ ಇದನ್ನ ಹೊರಗಡೆ ನಿಂತು ನೀವು ಯಾರು ಕಂಟ್ರೋಲ್ ಮಾಡ್ತಿದ್ದೀರಿ? ಆದರೆ ನನಗನ್ಸ್ತಕ್ಕಂಥದ್ದು ಇದು ಹಿಂದುತ್ವ ವಿರೋಧಿ ನೀತಿ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಆಗತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಾತಿಗಳನ್ನು ನೀವು ಯಾ ಯಾರೇ ಕನ್ವರ್ಟ್ ಆದರೆ ಅವ್ರ ಜಾತಿ ಹಳೆ ಜಾತಿ ಯಾವುದು ನೋಡಬೇಡಿ, ಅಲ್ಲಿ ಜಾತಿ ಇರೋದಿಲ್ಲ. ಕ್ರೈಸ್ತ ಬರ್ಕೊಳ್ಳಿ ನೀವು, ನಮ್ಮದೇನು ತಪ್ಪಿಲ್ಲ. ಇಸ್ಲಾಮಿಗೆ ನೀವು ಸೇರಿದ್ರೆ ಇಸ್ಲಾಂ ಬರ್ಕೊಳ್ಳಿ. ಆದರೆ ಒಂದು ಸಮಯ ಇದನ್ನು ಇದೇ ರೀತಿ ನೀವು ಮುಂದುವರಿಸಿ ನೀವೇನಾದರೂ ಕೇರಿಗಳಲ್ಲಿ ಬರೋದಾದರೆ ನೀವು ಏನು ಒಂದೇ ಒಂದು ಬರಹನೂ ಬರ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಮ್ಮ ಜನ ಬಿಡೋದಿಲ್ಲ. ಯಾಕೆ ಅಂತ ಹೇಳ್ತೇನೆ, ಸದಾಶಿವ ಆಯೋಗ ಆಯಿತು, ಕ್ರಿಶ್ಚಿಯನ್ ಅಂತಿರಲಿಲ್ಲ. ನಾಗಮೋಹನ್ ದಾಸ್ ಆಯೋಗ ಆಯಿತು, ಅದರಲ್ಲೂ ಇರಲಿಲ್ಲ ಪರಿಶಿಷ್ಟ ಜಾತಿಗಳಿಗೆ. ಕಾಂತರಾಜ ಆಯ ಆಯೋಗ ಆಯಿತು, ಅದರಲ್ಲೂ ಇರಲಿಲ್ಲ. ಮತ್ತೆ ಜಯಪ್ರಕಾಶ್ ಹೆಗಡೆ ಅವರದ್ದಾಯ್ತು, ಅದರಲ್ಲಿ ಇರಲಿಲ್ಲ. ಈಗ ಎಲ್ಲಿ ಹುಟ್ಟಿತು ಕ್ರಿಶ್ಚಿಯನ್ನು? ಇದು ಯಾಕೆ ಹುಟ್ಟಿದೆ? ಇದು ಟೋಟಲಿ ಷಡ್ಯಂತರದ ಭಾಗವಾಗಿದೆ. ಆ ಕಾರಣದಿಂದ ನಾವೀಗ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇವೆ. ಇವತ್ತು ಸಂಜೆನೇ ನಾನು ಸಭೆ ಕರೆದು ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಇವತ್ತೇ ತೀರ್ಮಾನ ತೆಗೆದುಕೊಳ್ಬೇಕು. ಒಂದು ಸಮಯ ಇವತ್ತು ತೀರ್ಮಾನ ಆಗಲಿಲ್ಲ, ಮತ್ತೆ ಇದು ಮುಂದುವರೆದಿದೆ ಅಂತಂದ್ರೆ ಇದಕ್ಕೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನೀವೇ, ಆಯೋಗವೇ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳಿ ಬಂದಿದ್ದೀವಿ. ಅಲ್ಲಿ ಮಾತಾಡುವಾಗ ಕೆಲವು ವಾದ ವಿವಾದಗಳು ಕೂಡ ಆಯಿತು, ಏರು ಧ್ವನಿಯಲ್ಲಿ ಮಾತಾಡಿದ್ದೂ ಆಯಿತು. ಯಾಕೆ ಅಂತಂದ್ರೆ ನಮ್ಮ ಜನರಿಗೆ ನೋವಿದೆ. ನೀವು ನಮ್ಮನ್ನ ಇದ್ದಕ್ಕಿದ್ದ ಹಾಗೆ ಅದೇಂಗೆ ನೀವೇ ಕ್ರಿಶ್ಚಿಯನ್ ಮಾಡ್ತಾ ಇದ್ದೀರಿ ಹೇಗೆ? ನಾವು ಕ್ರಿಶ್ಚಿಯನ್ ಒಂದು ಧರ್ಮ, ಆ ಧರ್ಮಕ್ಕೆ ಯಾರಾದರೂ ಸೇರಿದ್ರೆ ನಮ್ಮದು ವಿರೋಧ ಇಲ್ಲ. ಆದರೆ ಅವನ ಇಚ್ಛೆ ಅದು, ಅವನು ಸೇರ್ಕೊಳ್ಬೇಕು. ನೀವು ಒಂದು ಆಯೋಗನೇ ಸೇರ್ಕೊಂಡು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಮಾಡ್ದ ಅಂದ್ರೆ ನೀವೇನು ಅವ್ರಿಗೆ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ, ಪಾದ್ರಿಗಳಿರ್ಬೇಕು.
ನೀವು ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಆಗತ್ತೆ. ಈ ದಳ್ಳಾಳಿ ಕೆಲಸಕ್ಕೆ ನಾವು ತಯಾರಿಲ್ಲ, ಇದನ್ನು ಮಾಡಬಾರ್ದು, ತಕ್ಷಣ ಇದನ್ನ ಕೈ ಬಿಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೀವಿ. ಕೈ ಬಿಡಬೇಕು. ಮತ್ತೆ ಪತ್ರಕರ್ತರ ಮುಂದೆ ಆಯೋಗದ ನೀತಿಯನ್ನ ಅವರು ಸಂಜೆ ಒಳಗೆ ಇದನ್ನು ಪಟ್ಟಿ ಏನು ನಾವು ಪಟ್ಟಿ ಇದನ್ನು ಕೊಟ್ಟಿದ್ದೇವೋ ಅದರ ಪ್ರಕಾರ ನೋಡಿ, ಈಗಾಗಲೇ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಬಂಜಾರ ಕ್ರಿಶ್ಚಿಯನ್, ಬುಡ್ಗ ಜಂಗಮ Christian, Waliya Christian, Lamani Christian, Lambani Christian, Madiga Christian, Mahar Christian, Mala Christian, Paraya Christian, Vadda Christian, Valmiki Christian. ಏನಿದು? ನಾವು ವಾಲ್ಮೀಕಿ ಇದ್ರೆ ವಾಲ್ಮೀಕಿ ಹೌದು, ಹೊಲಿಯ ಇದ್ರೆ ಹೊಲಿಯ, ಕ್ರಿಶ್ಚಿಯನ್ಗೆ ಸೇರಿದ್ರೆ ಅದು ಬೇರೆ ಕ್ರಿಶ್ಚಿಯನ್ನೇ. ಅದಕ್ಕೆ ಯಾಕೆ ಹೊಲಿಯ ಕ್ರಿಶ್ಚಿಯನ್, ಅದಕ್ಕೆ ಯಾಕೆ ಮಾದಿಗ ಕ್ರಿಶ್ಚಿಯನ್? ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ನಲವತ್ಮೂರು ಜಾತಿಗಳನ್ನ,
ಮೂವತ್ತ್ಮೂರು.
ಮೂವತ್ಮೂರು ಜಾತಿಗಳನ್ನು ಯಾವ ರೀತಿ ಹೈಡ್ ಮಾಡಿದ್ದೀವಿ ಅಂತಂದ್ರೆ ಅದನ್ನು ಇದಕ್ಕೂ ಮಾಡಿ. ಇಲ್ಲ ಅಂತ ಇಲ್ಲ ಅಂತಂದ್ರೆ ಇದು ಅದು ಎರಡು ಒಂದೇ ಆಗಿರ್ಬೇಕಲ್ಲ. ಮಾನ್ಯ ಬಂಧುಗಳೇ, ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಈ ಸಮೀಕ್ಷೆ ಒಂದು ಗೊಂದಲದ ಗೂಡು, ಹಲವಾರು ರೀತಿಯ ಗೊಂದಲಗಳು ಇದರಲ್ಲಿದೆ. ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ನಮಗಿರುವ ಗೊಂದಲಗಳನ್ನು ಕೂಡ ಪರಿಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ ಅಧ್ಯಕ್ಷರನ್ನ ಭೇಟಿ ಮಾಡಲಿಕ್ಕೆ ನಾವು ಬಂದಿದ್ವಿ. ಅವರಿಗೆ ಒಂದು ಮೆಮೊರಂಡಮ್ ಕೂಡ ಕೊಟ್ಟಿದ್ದೇವೆ. ಈಗ ವಿಷಯ ಏನಂತಂದ್ರೆ, ಬ್ರಾಹ್ಮಣ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಒಕ್ಕಲಿಗ, ಕುರುಬ, ಹೀಗೆ ಯಾದವ ಎಲ್ಲರನ್ನು ಸೇರಿಸಿದ್ರು. ವಿಶೇಷವಾಗಿ ದಲಿತರನ್ನು ಕ್ರಿಶ್ಚಿಯನ್ಗೆ ಸೇರಿಸಿ ಒಲಿಯ ಕ್ರೈಸ್ತ, ಮಾದಿಗ ಕ್ರೈಸ್ತ, ಬಂಜಾರ ಕ್ರೈಸ್ತ, ಬೋವಿ ಕ್ರೈಸ್ತ, ಹೀಗೆ ಎಲ್ಲವನ್ನು ಸೇರಿಸಿದ್ರು. ಹೋರಾಟಗಳ ಪ್ರಾರಂಭ ಆಯಿತು. ಪ್ರಭಾವಿ ಸಮುದಾಯಗಳು ಹೋರಾಟಕ್ಕೆ ಇಳಿದಾಗ ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಂತ ಹೇಳಿದ್ರು. ಆದರೆ ಪರಿಶಿಷ್ಟ ಜಾತಿ ವರ್ಗಗಳದು ಹೈಡ್ ಮಾಡಿಲ್ಲ. ಇದು ಮತ್ತೆ ಗೊಂದಲ ಪ್ರಾರಂಭ ಆದಮೇಲೆ ನಾವು ಬಂದು ಅದನ್ನು ಹೈಡ್ ಮಾಡಿಲ್ಲ ಯಾಕೆ ಅಂತ. ಈಗ ಅವರೊಂದು ಮಾತು ಹೇಳಿದ್ರು, ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಷ್ಟೇ, ನಿಮಗೆ ಕಾಣಲ್ಲ, ಅದು ನಮಗೆ ಕಾಣ್ತವೆ ಅಂತ. ನಮಗೆ ಕಾಣ್ತವೆ, ನಿಮಗೆ ಕಾಣಲ್ಲ ಅಂತ. ಅಂದ್ರೆ ಅರ್ಥ ಏನು? ಅದನ್ನು ಕೂಡ ಕೈ ಬಿಟ್ಟಿಲ್ಲ, ಸಂಪೂರ್ಣ ಕೈ ಬಿಟ್ಟಿಲ್ಲ. ಮತ್ತು ನಮ್ಮದು ಹೈಡ್ ಮಾಡಿಲ್ಲ ಯಾಕೆ ಅಂತಂದ್ರೆ, ಈಗ ನಾವು ಕೇಳಿದ್ವಿ, ಅದನ್ನು ಹೈಡ್ ಮಾಡೋದಾದ್ರೆ ನಮ್ಮದು ಮಾಡಿ ಅಂತ ಕೇಳಿದ್ವಿ. ಈಗ ಸುತ್ತಿ ಬಳಸಿ ಮಾತುಗಳನ್ನು ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಭವಿಷ್ಯ ನಾವು ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ವೋ, ಅವ್ರು ಹೇಳಿದ್ದು ನಮ್ಗೆ ಅರ್ಥ ಆಗಲ್ವೋ ಗೊತ್ತಾಗಿಲ್ಲ. ಯಾಕೆ ಅಂತಂದ್ರೆ, ಯಾವ ರೀತಿ ಹೇಳಿದ್ರು ಅಂತಂದ್ರೆ, ಮೂಲ ಜಾತಿ ಕ್ರೈಸ್ತರಾಗಿ ಯಾರು ಕನ್ವರ್ಟ್ ಆಗ್ತಾರೆ ಅವರ ಮೂಲ ಜಾತಿ ಹಾಗೆ ಉಳಿತದೆ ಅಂತಾರೆ ಅವರು. ಅದೇ ಉಳಿತದೆ? ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡನೇದು, ಅವರು ಅವ್ರದ್ದೆಲ್ಲ ಅಂಕಿಅಂಶಗಳು ಬಂದ ಮೇಲೆ ಅವರಿಗೆ ಮೂಲ ಜಾತಿಯಲ್ಲೇ ನಾವು ಸವಲತ್ತುಗಳನ್ನು ಕೊಡಬೇಕಾ ಅಥವಾ ಬೇರೆ ಕೊಡ್ಬೇಕಾ ಅನ್ನೋದನ್ನು ತೀರ್ಮಾನ ಮಾಡ್ತೀವಂತ. ಇವ್ರು ಯಾರು ತೀರ್ಮಾನ ಮಾಡೋಕ್ಕೆ? ಕೋರ್ಟ್ ತೀರ್ಮಾನ ಮಾಡಿದೆ, ದೇಶದ ಮುಂದೆ ಇದೆ. ಈಗ ದಲಿತರು ಒಂದು ಸಮಯ ಕ್ರೈಸ್ತರಿಗೆ ಸೇರಿದ್ರೆ ದಲಿತ ಕ್ರೈಸ್ತರು ಅಂತ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಕ್ರೈಸ್ತ is A ಕ್ರೈಸ್ತ ಓನ್ಲಿ. ಹಿಂಗಿರುವಾಗ ಇಲ್ಲಿ ಗೊಂದಲ ಇದೆ. ಒಟ್ಟಾರೆ ಹೇಳೋದಾದ್ರೆ ಈ ಆಯೋಗವನ್ನ ಈ ಆಯೋಗದಲ್ಲಿ ಇರ್ತಕ್ಕಂಥವರೇ ನಡೆಸ್ತಾ ಇಲ್ಲ. ಈ ಆಯೋಗವನ್ನ ಕಂಟ್ರೋಲ್ ಮಾಡ್ತಕ್ಕಂಥ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಎಲ್ಲೋ ಇದೆ. ಇದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಒಂದು. ಎರಡನೇದೇನಂತಂದ್ರೆ, ಇದು ಹಿಂದೂಗಳಿಗೆ ಮಾತ್ರ ಸೀಮಿತವಾ? ಕ್ರಿಶ್ಚಿಯನ್ ಸೇರಿಸೋದು ಹಿಂದೂ ಜಾತಿಗಳಿಗೆ ಮಾತ್ರ
ಅಲ್ಲ, ಪರಿಶಿಷ್ಟರಿಗೆ.
ಅಲ್ಲಲ್ಲ, ಹಿಂದೂಗಳಿಗೂ ಸೇರಿ. ಅಂದ್ರೆ ಹಿಂದೂ ಜಾತಿಗಳು ಪರಿಶಿಷ್ಟರು ಹಿಂದೂಗಳೇ. ಮತ್ತೆ ಇದನ್ನ ಹೊರಗಡೆ ನಿಂತು ನೀವು ಯಾರು ಕಂಟ್ರೋಲ್ ಮಾಡ್ತಿದ್ದೀರಿ? ಆದ್ರೆ ನನಗನ್ಸ್ತಕ್ಕಂಥದ್ದು ಇದು ಹಿಂದುತ್ವ ವಿರೋಧಿ ನೀತಿ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಆಗತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಾತಿಗಳನ್ನು ನೀವು ಯಾ ಯಾರೇ ಕನ್ವರ್ಟ್ ಆದರೆ ಅವ್ರ ಜಾತಿ ಹಳೆ ಜಾತಿ ಯಾವುದು ನೋಡಬೇಡಿ, ಅಲ್ಲಿ ಜಾತಿ ಇರೋದಿಲ್ಲ. ಕ್ರೈಸ್ತ ಬರ್ಕೊಳ್ಳಿ ನೀವು, ನಮ್ಮದೇನು ತಪ್ಪಿಲ್ಲ. ಇಸ್ಲಾಮಿಗೆ ನೀವು ಸೇರಿದ್ರೆ ಇಸ್ಲಾಂ ಬರ್ಕೊಳ್ಳಿ. ಆದರೆ ಒಂದು ಸಮಯ ಇದನ್ನು ಇದೇ ರೀತಿ ನೀವು ಮುಂದುವರಿಸಿ ನೀವೇನಾದರೂ ಕೇರಿಗಳಲ್ಲಿ ಬರೋದಾದರೆ ನೀವು ಏನು ಒಂದೇ ಒಂದು ಬರಹನೂ ಬರ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಮ್ಮ ಜನ ಬಿಡೋದಿಲ್ಲ. ಯಾಕೆ ಅಂತ ಹೇಳ್ತೇನೆ, ಸದಾಶಿವ ಆಯೋಗ ಆಯಿತು, ಕ್ರಿಶ್ಚಿಯನ್ ಅಂತಿರಲಿಲ್ಲ. ನಾಗಮೋಹನ್ ದಾಸ್ ಆಯೋಗ ಆಯಿತು, ಅದರಲ್ಲೂ ಇರಲಿಲ್ಲ ಪರಿಶಿಷ್ಟ ಜಾತಿಗಳಿಗೆ. ಕಾಂತರಾಜ ಆಯ ಆಯೋಗ ಆಯಿತು, ಅದರಲ್ಲೂ ಇರಲಿಲ್ಲ. ಮತ್ತೆ ಜಯಪ್ರಕಾಶ್ ಹೆಗಡೆ ಅವರದ್ದಾಯ್ತು, ಅದರಲ್ಲಿ ಇರಲಿಲ್ಲ. ಈಗ ಎಲ್ಲಿ ಹುಟ್ಟಿತು ಕ್ರಿಶ್ಚಿಯನ್ನು? ಇದು ಯಾಕೆ ಹುಟ್ಟಿದೆ? ಇದು ಟೋಟಲಿ ಷಡ್ಯಂತರದ ಭಾಗವಾಗಿದೆ. ಆ ಕಾರಣದಿಂದ ನಾವೀಗ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇವೆ. ಇವತ್ತು ಸಂಜೆನೇ ನಾನು ಸಭೆ ಕರೆದು ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಇವತ್ತೇ ತೀರ್ಮಾನ ತೆಗೆದುಕೊಳ್ಬೇಕು.
ಒಂದು ಸಮಯ ಇವತ್ತು ತೀರ್ಮಾನ ಆಗಲಿಲ್ಲ, ಮತ್ತೆ ಇದು ಮುಂದುವರೆದಿದೆ ಅಂತಂದ್ರೆ ಇದಕ್ಕೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನೀವೇ, ಆಯೋಗವೇ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳಿ ಬಂದಿದ್ದೀವಿ. ಅಲ್ಲಿ ಮಾತಾಡುವಾಗ ಕೆಲವು ವಾದ ವಿವಾದಗಳು ಕೂಡ ಆಯ್ತು, ಏರು ಧ್ವನಿಯಲ್ಲಿ ಮಾತಾಡಿದ್ದೂ ಆಯ್ತು. ಯಾಕೆ ಅಂತಂದ್ರೆ ನಮ್ಮ ಜನರಿಗೆ ನೋವಿದೆ. ನೀವು ನಮ್ಮನ್ನ ಇದ್ದಕ್ಕಿದ್ದ ಹಾಗೆ ಅದೇಂಗೆ ನೀವೇ ಕ್ರಿಶ್ಚಿಯನ್ ಮಾಡ್ತಾ ಇದ್ದೀರಿ ಹೇಗೆ? ನಾವು ಕ್ರಿಶ್ಚಿಯನ್ ಒಂದು ಧರ್ಮ, ಆ ಧರ್ಮಕ್ಕೆ ಯಾರಾದರೂ ಸೇರಿದ್ರೆ ನಮ್ಮದು ವಿರೋಧ ಇಲ್ಲ. ಆದರೆ ಅವನ ಇಚ್ಛೆ ಅದು, ಅವನು ಸೇರ್ಕೊಳ್ಬೇಕು. ನೀವು ಒಂದು ಆಯೋಗನೇ ಸೇರ್ಕೊಂಡು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಮಾಡ್ದ ಅಂದ್ರೆ ನೀವೇನು ಅವ್ರಿಗೆ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ ಪಾದ್ರಿಗಳಿರ್ಬೇಕು.
ನೀವು ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಆಗತ್ತೆ. ಈ ದಳ್ಳಾಳಿ ಕೆಲಸಕ್ಕೆ ನಾವು ತಯಾರಿಲ್ಲ, ಇದನ್ನು ಮಾಡಬಾರ್ದು, ತಕ್ಷಣ ಇದನ್ನ ಕೈ ಬಿಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೀವಿ.
ಟಿಟಾಲಿ ಮೇಟ್ಸನ್ ಏಜೆಂಟ್ಗಳು.
ಕೈ ಬಿಡಬೇಕು.
ನೀವು ನ್ಯಾನ್ ಸಮಾನ್ ಮಾತು
ಮತ್ತೆ ಪತ್ರಕರ್ತರ ಮುಂದೆ ಆಯೋಗದ ನೀತಿಯನ್ನ ಅವರು ಸಂಜೆ ಒಳಗೆ ಇದನ್ನ ಪಟ್ಟಿ ಏನು ನಾವು ಪಟ್ಟಿ ಇದನ್ನು ಕೊಟ್ಟಿದ್ದೇವೋ ಅದರ ಪ್ರಕಾರ ನೋಡಿ, ಈಗಾಗಲೇ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಬಂಜಾರ ಕ್ರಿಶ್ಚಿಯನ್, ಬುಡ್ಗ ಜಂಗಮ Christian, Waliya Christian, Lamani Christian, Lambani Christian, Madiga Christian, Mahar Christian, Mala Christian, Paraya Christian, Vadda Christian, Valmiki Christian.
ನ್ಯಾನ್ ಸಮಾನ್ ಓದ್ತಾರೆ ಬಿಡಿ.
ಏನಿದು? ನಾವು ವಾಲ್ಮೀಕಿ ಇದ್ರೆ ವಾಲ್ಮೀಕಿ ಹೌದು, ಹೊಲಿಯ ಇದ್ರೆ ಹೊಲಿಯ, ಕ್ರಿಶ್ಚಿಯನ್ಗೆ ಸೇರಿದ್ರೆ ಅದು ಬೇರೆ ಕ್ರಿಶ್ಚಿಯನ್ನೇ. ಅದಕ್ಕೆ ಯಾಕೆ ಹೊಲಿಯ ಕ್ರಿಶ್ಚಿಯನ್, ಅದಕ್ಕೆ ಯಾಕೆ ಮಾದಿಗ ಕ್ರಿಶ್ಚಿಯನ್? ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ನಲವತ್ಮೂರು ಜಾತಿಗಳನ್ನ,
ಮೂವತ್ತ್ಮೂರು.
ಮೂವತ್ಮೂರು ಜಾತಿಗಳನ್ನು ಯಾವ ರೀತಿ ಹೈಡ್ ಮಾಡಿದ್ದೀವಿ ಅಂತಂದ್ರೆ ಅದನ್ನು ಇದಕ್ಕೂ ಮಾಡಿ. ಇಲ್ಲ ಅಂತ ಇಲ್ಲ ಅಂತಂದ್ರೆ ಇದು ಅದು ಎರಡು ಒಂದೇ ಆಗಿರ್ಬೇಕಲ್ಲ.